ಯಾ, I mean, ನಂಗೆ ರವಿ ಸರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅದೇ ಅನಿಸಿದ್ದು, ನಾವು ಹೆಂಗಿದೀವೋ ಹಾಗೆ ಇರಬೇಕು ಅಂತ.
ಅಲ್ವಾ? ಮೇ ಬಿ ನಾನು ಲಾಸ್ಟ್ ಇಂಟರ್ವ್ಯೂ ಮಾಡೋಗಿಂತ ಇವತ್ತು ಸ್ವಲ್ಪ ತುಂಬ ಪ್ರಾಕ್ಟಿಕಲ್ ಆಗಿ ಮಾತಾಡ್ತಿದ್ದಾರೆ. ಏನಾದರೂ ravichandran ಸರ್ದು ಏನಾದರೂ?
ಹೌದಾ? ಬಹುಶಃ ಬಹುಶಃ ಅದು ಇರ್ಬೋದು. ಬಟ್ ಏನು ಹೇಳ್ತಾರೆ, ಮೆಚೂರಿಟಿ. ಈ ಕ್ಯಾರೆಕ್ಟರ್ ತುಂಬ ಮೆಚೂರು. ನಾವು ಪ್ರತಿಯೊಂದು ಕ್ಯಾರೆಕ್ಟರ್ ಮಾಡಿದಾಗ ಅದರಿಂದ ಏನೋ ಒಂದು ತೊಗೊಳ್ತೀವಿ ಅಲ್ವಾ?
ಓಕೆ
ಈ ಕ್ಯಾರೆಕ್ಟರ್ನ ನಾನು ಮೆಚೂರಿಟಿ ತೊಗೊಂಡೆ, practicality.
ಓಕೆ
So you're right.
Super ma'am. ಇವಾಗ ಈ ಸಿನಿಮಾನ ಯಾಕೆ ಜನ ಥಿಯೇಟ್ರಿಗೆ ಬಂದು ನೋಡಬೇಕು ನಿಮ್ಮ ಪ್ರಕಾರ? ಈಗ ನೀವು ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ ಏನೇನು ಸಿಗುತ್ತೆ ನಮ್ಗೆ ಈ ಸಿನಿಮಾ ನೋಡಿದ್ರೆ ಅಂತ ಹೇಳಿ.
ಫಸ್ಟ್ ಆಫ್ ಆಲ್, ಇದು ಮೇನ್ ಥೀಮ್ ಆಗಿರೋದು ಕೋರ್ಟ್ ರೂಮ್ ಡ್ರಾಮಾ ಅಲ್ವಾ, ಲೀಗಲ್ ಥ್ರಿಲ್ಲರು. ಲೀಗಲ್ ಥ್ರಿಲ್ಲರಲ್ಲಿ ನನಗೆ ತುಂಬ ಇಷ್ಟ ಆಗುತ್ತೆ. ನನಗೆ ತುಂಬ ಇಷ್ಟ ಆಗೋದೇನೆಂದರೆ, ಇಬ್ಬರು ವಾದ ಮಾಡ್ತಾರಲ್ವಾ, ಈ ಒಬ್ಬರು ಲಾಯರ್ ಹೇಳ್ತಾರೆ ಹಿಂಗೆ ಪಾಯಿಂಟು, ಅವ್ರು ಹೇಳ್ತಾರೆ ಇಲ್ಲ ನೀವು ಸುಳ್ಳು, ಇದು ಆ್ಯಕ್ಚುಲಿ ಹಿಂಗಿರೋದು, ಅಬ್ಜೆಕ್ಷನ್ my lord ಅಂತೆಲ್ಲ ಮಾತಾಡ್ತಾರಲ್ವ, ಆ ಸ್ಟೈಲೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಅವ್ರು ವಾದ ಮಾಡಿದಾಗ ನಾನು ತುಂಬ ಖುಷಿಪಟ್ಟು ನೋಡ್ತೀನಿ. ಯಾಕೆಂದರೆ ನಮ್ಮ ತಂದೆ ಹೇಳ್ತಾರೆ, ನೀನು ಲಾಯರ್ ಆಗಬೇಕಾಗಿತ್ತು, ತುಂಬ ಚೆನ್ನಾಗಿ ವಾದ ಮಾಡ್ತೀಯ ಮನೆಯಲ್ಲಿ ಅಂತ ಹೇಳ್ಬಿಟ್ಟು.
ಪೊಲೀಸ್ ಆಗಬೇಕು ಅಂತ ಆಸೆ ಇತ್ತಲ್ಲ?
ಅವ್ರು ಅವ್ರ ಆಸೆ ಇದ್ದಿದ್ದು ನಾನು ಪೊಲೀಸ್ ಆಗಬೇಕು, I P S ಆಗಬೇಕು ಅಂತ, I P S officer ಆಗಬೇಕು ಅಂತ. ಬಟ್ ನಾನು ಜಗಳ ಆಡೋದು ನೋಡಿಬಿಟ್ಟು ನೀನು ತುಂಬ ಚೆನ್ನಾಗಿ ವಾದ ಮಾಡ್ತೀಯ, ಲಾಯರ್ ಆಗಬೇಕಿತ್ತು ನೀನು ಅಂತ ಹೇಳ್ತಾರೆ. ಸೊ ನನಗೆ ಈ ರೀತಿಯ ಕಥೆಗಳು ತುಂಬ ಇಷ್ಟ. ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ, ಹೆಂಗೆ ಜಗಳ ಆಡಬೇಕು, ಹೆಂಗೆ ವಾದ ಮಾಡಬೇಕು ಅಂತ ಗೊತ್ತಾಗುತ್ತೆ. So that is one point. ಒಳ್ಳೆ ಕಥೆ ಇದೆ ಆ್ಯಂಡ್ ಫ್ಯಾಮ್ಲಿ ಜೊತೆ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ಇವಾಗ ನೋಡಿ, ಓ ಟಿ ಟಿ ಬಂದಾದಮೇಲೆ ಒಂದು ಸಿನಿಮಾಲು ಆ ಥರದ ಸೀನ್ಸ್ ಇದ್ದೇ ಇರಬೇಕು ಅಲ್ವಾ?
ಹ್ಮ್ ಹ್ಮ್ ಹೌದೌದು.
ಇದ್ದೇ ಇರಬೇಕು. ಅದು ನೀವು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋಕ್ಕಾಗಲ್ಲ. ನಿಮ್ಮ ರೂಮಲ್ಲಿ ಹೋಗ್ಬಿಟ್ಟು ನಿಮ್ಮ ಟಿ ವಿಯಲ್ಲಿ ಅಥವಾ ಫೋನಲ್ಲಿ ನೋಡಬೇಕಾಗುತ್ತೆ. ನಿಮಗೆ ಎಂಬಾರಸ್ ಆಗಿಬಿಡುತ್ತೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಬೇಕಾದ್ರೆ.
ಹೌದೌದು.
ಪಾಸ್ ಮಾಡ್ತೀವಿ, ಅಲ್ಲಿ ಇಲ್ಲಿ ನೋಡ್ತೀವಿ, ಫೋನ್ ನೋಡ್ತೀವಿ ಅಲ್ವಾ?
ಹೌದು,
ಈ ಸಿನಿಮಾಲಿ ಆ ಥರ ಪ್ರಾಬ್ಲಮ್ ಏನಿಲ್ಲ.
ಆರಾಮಾಗಿ ಎಲ್ಲರೂ ನೋಡ್ಬೋದು.
ಫ್ಯಾಮಿಲಿ ಜೊತೆಯಲ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ.
ಓಕೆ, ನಿಮ್ಮ ತಂದೆ ಹೇಳ್ತಾ ಇದ್ರು ತುಂಬ ಕೋಪ ಮಾಡ್ಕೋತೀಯ ನೀನು, ವಾದ ಮಾಡ್ತೀಯ, ಲಾಯರ್ ಆಗಬೇಕಿತ್ತು ಅಂತ ಹೇಳಿ. ಸೊ ನೀನು ನಿಜವಾಗ್ಲೂ ನಿಮ್ಗೆ ಕೋಪ ಬರುತ್ತಾ? ನಿಮ್ಗೆ ಕೋಪ ಬರೋ ಥರನೇ ಇಲ್ಲ, ನಿಮ್ಮ ಮಾತುಗಳು ಸ್ವಲ್ಪ ವಾಯ್ಸೇ ಬರೋದಿಲ್ವಲ್ಲ, ಹೆಂಗೆ ಇದು ಅಂತ ಹೇಳಿ.
ಇಲ್ಲ, ನಂದೇನಂದರೆ ಎಲ್ಲಿ ಕೋಪ ಬರಬೇಕು ಅಲ್ಲಿ ಬರುತ್ತೆ. ಕೆಲವು ಸಲ ಏನಾಗುತ್ತೆ ಅಂದರೆ, ಯಾರೋ ಒಬ್ಬರು ತಪ್ಪು ಮಾಡ್ತಾರಲ್ವಾ, ತಪ್ಪು ಮಾಡಿದಾಗ ನಮ್ಗೆ ಕೋಪ ಬರುತ್ತೆ. ನಾವು ಕೋಪ ಮಾಡಿದ್ದೇ ತಪ್ಪು, ಅವ್ರು ತಪ್ಪು ಮಾಡಿದ ತಪ್ಪಾಗಲ್ಲ ಅದು ಆ್ಯಕ್ಚುಲಿ ಅಲ್ವಾ?
ಹೌದೌದು ಹೌದು.
ನಂದು ಆ ಕ್ಯಾರೆಕ್ಟ್ರು. ಅದಕ್ಕೆ ಇವಾಗ ನಂಗೆ ಅರ್ಥ ಆಗಿದೆ, ಕೋಪ ಮಾಡ್ಕೊಂಡ್ರೆ ಇವ್ರಿಗೆ ಬೇಜಾರಾಗುತ್ತೆ ಅಂತ ನಾನು ಸುಮ್ಮನೆ ಇದ್ಬಿಡ್ತೀನಿ. ಬಟ್ ಕೋಪ ಬರುತ್ತೆ ನನಗೆ, ನಾನು ತುಂಬ ಕಂಟ್ರೋಲ್ ಮಾಡ್ಕೊಳ್ತೀನಿ ಅಷ್ಟೇ.
ಸೈಲೆಂಟ್ ಆಗಿರೋದು ಬರುತ್ತೆ. Super ma'am.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.